ರಾಜಾರಾಮ್ ಪತಿತ ಪಾವನ ಸೀತಾರಾಮ್.
ರಘುಪತಿ ರಾಘವ ರಾಜ ರಾಮ್ ಪತಿತ ಪಾವನ ಸೀತಾರಾಮ್.
ರಘುಪತಿ ರಾಘವ ರಾಜಾರಾಮ್ ಪತಿತ ಪಾವನ ಸೀತಾರಾಮ್.
ರಘುಪತಿ ರಾಘವ ರಾಜ ರಾಮ್ ಪತಿತ ಪಾವನ ಸೀತಾರಾಮ್.
ರಘುಪತಿ ರಾಘವ ರಾಜಾರಾಮ್ ಪತಿತ ಪಾವನ ಸೀತಾರಾಮ್.
ರಘುಪತಿ ರಘುಪತಿ ರಾಘವ ರಾಜ ರಾಮ್ ಪತಿತ ಪಾವನ ಸೀತಾರಾಮ್.
ಅಸ್ತು. ಭೂದೀಪದೇವಿ ರೂಪಸ್ತ್ವಂ ಕರ್ಮ ಸಾಕ್ಷಿ ಹ್ಯವಿಘ್ನಕೃತ್. ಯಾವತ್ ಕರ್ಮ ಸಮಾಪ್ತಿ ಸ್ಯಾತ್ ತಾವತ್ ತ್ವಂ ಸುಸ್ಥಿರಾ ಭವ. ವಿನಾಶಾಯ ದೀಪಜ್ಯೋತಿರ್ನಮೋಸ್ತುತೇ.
ತಿರಸ್ಕಾರ ಮಾಡಿದರು, ದೇವತೆಗಳನ್ನು ಇಲ್ಲ ಅಂತ ಹೇಳಿದರು, ಪಂಚಭೂತಗಳಲ್ಲಿ ಆಕಾಶ ಅನ್ನೋದೇ ಇಲ್ಲ ಅಂದರು. ಆಕಾಶವೇ ಇದೆ ಅಂದರೆ ಆಕಾಶದಲ್ಲಿ ನೀರಿದ್ರು ಅಂತ ಈಗ ನೋಡ್ತೀವಿ ನಾವು ಯಾವಾಗಲೂ. ಆ ದೇವತೆಗಳೆಲ್ಲ ಇಲ್ಲ ಅಂತ ಹೇಳಿದರು. ನಿಮ್ಮ ದೇಹದೊಳಗೆ ಆತ್ಮ ಇದೆ ರೀ, ಅದಿಲ್ಲ ಅಂತ ಹೇಳಿದ್ರು. ಎಲ್ಲಿದೆ ಆತ್ಮ, ತೋರಿಸಿ ನೋಡೋಣ ಅಂತ ಹೇಳಿದ್ರು. ಇವರ ಚರ್ಚೆ, ಇವರ ತರ್ಕ ನಮ್ಮ ವೇದಗಳನ್ನು ತಿರಸ್ಕಾರ ಮಾಡಿದೆ. ಬುದ್ಧ ಅನ್ನೋನು ತ್ರಿಪೀಠಕಗಳು ಅಂತ ಬರೆದಿದ್ದಾನೆ, ಮೂರು ಪುಟಿಗಳು ಅಂತ. ಅದರೊಳಗೆ ಆತ ಬುದ್ಧಂ ಶರಣಂ ಗಚ್ಛಾಮಿ, ಸಂಘಂ ಶರಣಂ ಗಚ್ಛಾಮಿ ಅಂತ ಹೇಳ್ಕೊಟ್ಟಿದ್ದಾನೆ. ದಿನ ಬೆಳಗಾದ್ರೆ ಅದನ್ನು ಪೂಜೆ ಮಾಡ್ತೀವಿ ನಾವು ಅಷ್ಟೇ. ಆ ಬುದ್ಧ ವೇದಗಳನ್ನು ತಿರಸ್ಕಾರ ಮಾಡ್ದ. ಬುದ್ಧ ಅವತಾರ ಇಲ್ಲ, ನಾವು ಸಂಕಲ್ಪದಲ್ಲಿ ಹೇಳ್ಕೊಂಡು ಬಂದ್ಬಿಟ್ಟಿದೀವಿ ಯಾವುದೋ ಒಂದು ಕಾಲದಲ್ಲಿ. ಆ ಬುದ್ಧ ನಮ್ಮನ್ನು ಬೈದ, ನಮ್ಮ ವೇದಗಳನ್ನು ತಿರಸ್ಕಾರ ಮಾಡ್ದ, ನಮ್ಮ ಅವತಾರಗಳನ್ನು ತಿರಸ್ಕಾರ ಮಾಡ್ದ, ರಾಮ ಕೃಷ್ಣ ಅದಕ್ಕೆಲ್ಲ ಬೆಲೆ ಇಲ್ಲ ಅಂತ ಹೇಳಿದ. ಆದರೆ ಉಪನಿಷತ್ತುಗಳನ್ನು ಕದ್ದ.
ಆತ ತನ್ನ ಗ್ರಂಥಗಳಲ್ಲಿ ಉಪನಿಷತ್ತುಗಳಲ್ಲಿ ಇರತಕ್ಕಂಥ ಹೇಳಿಕೆಗಳನ್ನೆಲ್ಲ ದಾಖಲೆ ಮಾಡಿದ. ಅವನೊಂದಷ್ಟು ಕೆಡಿಸ್ದ ನಮ್ಮನ್ನ. ಜೈನರು ಬಂದಿದ್ದರು. ಜೈನರು ಅವರ ಮಹಾಪುರಾಣಗಳು ಅಂತ ಬರ್ಕೊಂಡ್ರು. ಮಹಾಪುರಾಣಗಳನ್ನು ಬರ್ಕೊಂಡು ವೇದಗಳನ್ನು ತಿರಸ್ಕಾರ ಮಾಡಿದರು. ಇದರ ಜೊತೆಗೆ ಮಾಂಸ ಭಕ್ಷಣ ಬ್ರಾಹ್ಮಣರು ಬಿಟ್ಟಿದ್ದನ್ನು ಜಾಸ್ತಿ ಮಾಡಿದರು. ಸುರೆಯನ್ನು ಕುಡಿದರು, ಉಚ್ಛಿಷ್ಟವನ್ನು ತಿಂದರು. ಇವುಗಳೆಲ್ಲ ದೊಡ್ಡ ಪಟ್ಟಿ ಇಟ್ಟುಕೊಂಡು ಈಶ್ವರನ ಹತ್ತಿರಕ್ಕೆ ಹೋದರು. ಕೈಲಾಸಕ್ಕೆ ಹೋಗಿದ್ದಾರೆ. ಈಶ್ವರನ ದರ್ಶನ ಆಗಬೇಕು. ಗಂಟೆ 8 ಆಯಿತು. ನಾಳೆ ಇದ್ದು ನೋಡೋಣ. ನಮಸ್ಕಾರ.